ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಮ್ಮಿ ಗೇಮ್ ನಿಷೇಧಿಸದಿದ್ದರೆ ಜಿಲ್ಲಾಡಳಿತ ಭವನದ ಎದುರು ಜೂಜಾಟ: ಮಹೇಶ್ ಕುಮಾರ್ ಎಚ್ಚರಿಕೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಗೇಮ್ನಿಂದಾಗಿ ಅನೇಕರು ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುತ್ತಿದ್ದಾರೆ. ಅಲ್ಲದೆ ಹಲವು ಕುಟುಂಬಗಳು ಬೀದಿಪಾಲಾಗುತ್ತಿವೆ. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಚಾಮರಾಜನಗರ ತಾಲೂಕು ಅಧ್ಯಕ್ಷ ಮಹೇಶ್ ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಕಾರಣ ಜಿಲ್ಲಾಧಿಕಾರಿ, ಜಿಲ್ಲಾ ಎಸ್ ಪಿ ಇವರೇ ನೇರ ಅದಕ್ಕೂ ಹೊಣೆ ಆಯ್ತಾರೆ. ಯಾಕಂದ್ರೆ ಮಕ್ಕಳು ನೋಡಿ, ಈಗಲೂ ಕೂಡ ನಮ್ಮೂರ್ಲಿ ನಾಲ್ಕು ತಿಂಗಳಿನ ಮಕ್ಕಳುಗಳು ಬಂದಿಲ್ಲ ಇನ್ನೂ. ಅಷ್ಟು ಧೈರ್ಯ ಕೊಟ್ಟು ಅಷ್ಟು ಮಾಡಿವಿ. ಕೆಲವರು ಬಂದರ, ಇದ್ರ ಮೇಲೆ ಬಂದರ ಯಾರ ಮಕ್ಕಳು ಇರೋರು, ಮಕ್ಕಳ ಅಪ್ಪಿರೋರು ಬರ್ತಾ ಇಲ್ಲ, ಭಯ. ಅವ್ರು ಬೇರೆ ಶಾಲೆಗೂ ಸೇರಿಸಿಲ್ಲ. ಈ ತರ ಮಾಡಕ್ ಹೋದ್ರೆ ಯಾವುದಕ್ಕೂ ಹೋಗ್ಬಿಡಲ್ಲ ನಾವು. ಇದು ಬೇರೆ ವಿಭಿನ್ನತರವಾದಂತ ಚಳುವಳಿ, ಕಂಡರಿಯದ ಚಳುವಳಿಯನ್ನ ಎದುರಿಸಬೇಕಾಗುತ್ತೆ ಅಂತ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಈಗ ಕ- ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನು ಯಾರು ಬಂದು ಸೇ ಸೇರಿಲ್ಲ, ಶಾಲಾ ಮಕ್ಕಳುಗಳು ಸೇರಿಲ್ಲ, ಶಾಲೆಗಳು ಹಾಜರಾತಿ ನೋಡಿ. ನಾವು ಹೋಗಿ ಹೋಗಿ ದಿನ ಬಂದ್ರ ಬಂದ್ರ ಅಂತೀನಿ, ಅವ್ರು ಸಿಕ್ಕಿಲ್ಲ. ಬೆಂಗಳೂರಿಗೆ ಹೋಗಿ ಕಳಿಸಿದ್ದೀನಿ, ಎಲ್ಲ ಬೇರೆ ಬೇರೆ ಕಡೆ ಎಲ್ಲಿದ್ರು ಗೊತ್ತಾಯ್ತಾ ಇಲ್ಲ. ಈಗ ಹೊಣೆ ಇವರೇ ಜಿಲ್ಲಾಡಳಿತ. ಇದು ಮಾಡ್ಕೊಂಡಿಲ್ಲ, ಇವ್ರು ನ್ಯೂನತೆ ಇದ್ರೆ ಅವ್ರು ಬಂದಿಲ್ಲ.
ಲೈವ್ ಆದಾಯ್ತಲ್ಲ, ಅದು ಮಾಡಿಸಂತ.
ಏನು ಇವರು ಆನ್ಲೈನ್ ಲಾಟ್ರಿ ಆಡಿ ರಮ್ಮಿ ಮೊಬೈಲ್ ಎಲ್ಲ ಕೊಡ್ತಾವ್ರೆ. ಯಾ ದುಡ್ಡು ಹಾಕ್ತಾರ ಅವ್ರಿಗೆ, ಆಡ್ ಕಲ್ತ್ಕೊಳ್ಳಿ, ಹಾಳಾಗ್ಲಿ ದೇಶ ಅಂತ. ಇದನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡಲೇ ಏಪ್ರಿಲ್ ಇಪ್ಪತ್ತೆಂಟರಂದು ಜಿ- ಜಿಲ್ಲಾಧಿಕಾರಿ ಪ- ಪ- ಪಡಸಾಲೆ, ಎಸ್ ಪಿ ಪಡಸಾಲೆಯಲ್ಲಿ ಮತ್ತು ಸ್ಟೇಷನ್ ಪ್ರತಿ ಸ್ಟೇಷನ್ಗಳಲ್ಲಿ, ಎಮ್ ಎಲ್ ಎ ಕಚೇರಿಯಲ್ಲಿ, ಎಂ ಎಂ ಪಿ ಕಚೇರಿಯಲ್ಲಿ, ಈ ರೀತಿ ಎಲ್ಲ ಕಚೇರಿಗಳಲ್ಲಿ ನಾವು ಜೂಜಾಡಿಸ್ತೀವಿ, ರಮ್ಮಿ ಆಡಿಸ್ತೀವಿ, ನಾವೇ ವ್ಯವಸ್ಥೆ ಮಾಡ್ತೀವಿ. ಏನಿದ್ರ ಅರ್ಥ? ಇದನ್ನ ಬಗ್ಬಡ್ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ಇದರ ಪ್ರತಿಫಲನ ಅವರು ಅನುಭವಿಸ್ಬೇಕಾಗತ್ತ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥವಾಯ್ತಾ ಇಲ್ಲ. ಬೇಕಾದಷ್ಟು ಜನ ಸತ್ತಾರೆ, ಬೇಕಾದಷ್ಟು ಜನ ಹೊರ ಬಂದಿಲ್ಲ. ಇದಕ್ಕೂ ತನಿಖೆ ಆಗಬೇಕು. ಉಗ್ರ ತನಿಖೆ ಆಗಿ ಒಳ್ಳೆ ವ್ಯವಸ್ಥಿತವಾಗಿ ಮಾಡಿದ್ರೆ ಅಲ್ಲಿ ಯಾರ್ಯಾರು ಯಾಕೆ ಸತ್ರು ಅಂತ ಗೊತ್ತಾಯ್ತದೆ. ಇದಕ್ಕೆ ಕಾರಣ ಯಾರು? ಸರ್ಕಾರಗಳು. ಅವ್ನು ಸಾಯ್ಬೇಕಾದ್ರೆ ಕಾರಣ, ಯಾಕಂದ್ರೆ ಆಡಿ ದುಡ್ಡು ಹಾಕ್ತಾನೆ, ಒಂದು ಐನೂರ ಸಾವಿರ ಹತ್ತು ಸಾವಿರ ಹಾಕ್ತಾನೆ, ಅವ್ನು ಕಲ್ತ್ಕೊತಾನೆ, ಅವ ಆ ಮಾರಿ ಕೇರಿ ಇದ್ದನ್ನೆಲ್ಲ ಮಾಡ್ತಾನೆ. ಇವತ್ತು ಬೇಕಾದಷ್ಟು ಜನ ಆ, ಮ- ಪುರುಷರು ಸತ್ತಾರೆ, ಮಹಿಳೆಯರು ಬೀದಿ ಪಾಲಾಗಾರ. ಏನಿದ್ರ ಅರ್ಥ? ಕೂಡಲೇ ಮಾಡಲಿಲ್ಲ ಅಂದ್ರೆ ರಾಜ್ಯ ಕೇಂದ್ರ ಸರ್ಕಾರಗಳು ಕಂಡರಿದ ಚಳುವಳಿಸಬೇಕಾಯ್ತೆ ಮತ್ತು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಎಲ್ಲ ಕಚೇರಿಗಳ ಮುಂದೆ ಜೂಜಾಟವನ್ನು ಆಡಿಸ್ತೀವಿ ಅಂತ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಹೆಗ್ಗೋಡಿಪುರ ಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ಪಾರಂಪರಿಕ ವೈದ್ಯ ಹಾಗೂ ವಿಶ್ವ ರೈತನ ಸಂಘಟನಾ ಸದಸ್ಯ.
ನಿಮ್ಮ ಹೆಸರು?
ಹಾಂ, ಹೇಳಿ ಸರ್.
ಏನು ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ಆನ್ಲೈನ್ ಹಾವಳಿ, ಆಡಿ ರಮ್ಮಿ ಆಡಿ ರಮ್ಮಿ ಹಣ ಮೊಬೈಲ್ಗಳಿಗೆ ಹಾಕೋದು, ಅವರು ರೂಢಿ ಮಾಡೋದು, ಆಟ ಆಡಿ ಅನ್ನೋದು, ಈ ರೀತಿ ಮಾಡಿ ರಾಜ್ಯ ಮತ್ತು ದೇಶದ ಜನತೆಗೆ ಆಟವನ್ನು ಕಲಿಸ್ತಾ ಇರೋಂಥ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವ್ರು ಯಾತಕ್ಕೆ ಇವ್ರನ್ನ ನಾವು ಆಳಿ ಹೋಗಿ ಅಂತ ಕಳಿಸಿರೋದು, ಸೇವಕರ ಕೆಲಸ ಮಾಡಿ ಅಂತ ಕಳಿಸಿರೋದು ಯಾತಕ್ಕೆ? ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಚುನಾಯಿತ ಪ್ರತಿನಿಧಿಗಳನ್ನ ಏನು ನ್ಯೂನತೆ ಇದ್ದು, ಜನತೆಗೆ ಏನು ತೊಂದರೆ ಆದ್ದು, ಯಾವ್ದ್ರಿಂದ ಏನು ಇದಾದ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಶುದ್ಧ ಮಾಡಬೇಕು ಅನ್ನೋ ದೃಷ್ಟಿಗೆ ಇವ್ರನ್ನ ಕಳಿಸಿರೋದು ನಾವು. ಇವರು ಮೋಜು ಮಸ್ತಿ ಮಾಡ್ಕೊಂಡು ಮೆಡಿಕಲ್ ಸೀಟ್ ಬಂದರೆ, ಇನ್ನೊಂದು ಸೀಟ್ ಬಂದರೆ ನಾವು ಅಣ್ಣ ತಮ್ಮಿಂದ್ರ ಆಯ್ತೀವಿ ಹಂಚ್ಕೊಳಕ್ಕೆ, ಹಣ ತಿನ್ನಕ್ಕೆ. ಈ ಬೇರೆ ರೈತರ ವಿಷಯವಾಗಲಿ, ಜನ ಹಾಳಾಗೋ ವಿಷಯದಾಗಲಿ ನಾವು ಜೊತೆ ಆಗಲ್ಲ ಅಂತಂದ್ರೆ ಅರ್ಥವೇನೇ ಇದು? ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀನಿ, ಈ ಜೂಜಾಟನ ರಮ್ಮಿಯ ನಿಲ್ಲಿಸ್ಲಿಲ್ಲ ಅಂತಂದರೆ ನಾವು ಏಪ್ರಿಲ್ ಇಪ್ಪತ್ತೆಂಟರಂದು ಎಲ್ಲ ರಾ ಇದಕ್ಕೂ ಯಾವುದೋ ಪೊಲೀಸ್ ಸ್ಟೇಷನ್ ಮತ್ತು ಎಸ್ ಪಿ ಕಚೇರಿ ಮತ್ತು ಡಿ ಸಿ ಕಚೇರಿ ಮುಂಭಾಗ ಮತ್ತು ಎಮ್ ಎಲ್ ಎ ಕಚೇರಿ ಮತ್ತು ಎಂ ಪಿ ಕಚೇರಿ, ಈ ರೀತಿ ಎಲ್ಲ ಕಚೇರಿಗಳಲ್ಲೂ ಕೂಡ ಜೂಜಾಟವನ್ನು ಆಡಲು ಕರೆ ಕೊಡ್ತೀವಿ. ನಾವೇ ನಿಂತು ಜೂಜಾಟ ಆಡಿಸ್ತೀವಿ ನಿಲ್ಲಿಸ್ತಿಲ್ಲ ಅಂದರೆ. ಇದನ್ನು ಎಚ್ಚರಿಕೆ ಎತ್ಕೊಂಡು ಇದಕ್ಕೆ ನಿಲ್ಸಕ್ಕೆ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಕಂಡರಿದಂಥ ಚಳುವಳಿಗಳನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎದುರಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇವ್ರನ್ನ ಇದಕ್ಕೆ ಯಾವ ಮುನ್ನಡೆ ಕೊಡಲ್ಲ, ಯಾವುದಕ್ಕೂ ಅವ್ರಿಗೆ ನಾವು ಮುಲಾಜಾಗಲ್ಲ. ಇದನ್ನು ನಿಲ್ಲಿಸಬೇಕು, ನಿಲ್ಲಿಸಬೇಕು, ನಿಲ್ಲಿಸಬೇಕು.
ಫೈನ್.